ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಕೆಲವೇ ದಿನಗಳಲ್ಲಿ 2025 ಹೊಸ ವರ್ಷಕ್ಕೆ, ನೂತನ ಆಂಗ್ಲ ವರ್ಷಕ್ಕೆ ಎಲ್ಲರೂ ಕಾಲಿಡ್ತಾ ಇದ್ದೀವಿ. ಆ ನೂತನ ಸಂವತ್ಸರದಲ್ಲಿ ಭಗವಂತ ಎಲ್ಲ ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡಲಿ, ಎಲ್ಲ ಕೆಟ್ಟವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಮಿಥುನ ರಾಶಿಯವರಿಗೆ ಈ 2025 ಅನ್ನತಕ್ಕಂತಹ ವರ್ಷ ಹೇಗಿರುತ್ತೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ನಾವು ಗುರು, ಶನಿ, ರಾಹು, ಕೇತುಗಳ ಪ್ಲಾನೆಟರಿ ಪೊಸಿಷನ್ಸ್, ಮೋಷನ್ಸ್, ಆ ಒಂದು 4 ಗ್ರಹಗಳ ಚಲನವಲನಗಳ ಆಧಾರದ ಮೇಲೆ ಹೇಳಕ್ಕೆ ಹೋಯಿತು ಅಂದರೆ, ಈ ಮಿಥುನ ರಾಶಿಯವರಿಗೆ ಸದ್ಯದ ಪರಿಸ್ಥಿತಿನಲ್ಲಿ ಗುರು 12ನೇ ಮನೆಯಲ್ಲಿ ಇದ್ದಾನೆ. ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಮಿಥುನ ರಾಶಿಯವರಿಗೆ ಸದ್ಯದ ಪರಿಸ್ಥಿತಿನಲ್ಲಿ ಗುರು 12ನೇ ಮನೆಯಲ್ಲಿ ಇದ್ದಾನೆ. 12ನೇ ಮನೆಯಲ್ಲಿ ಇದ್ದಾಗ ಶಾಸ್ತ್ರದ ಪ್ರಕಾರ ಫಲ ಏನು ಇದೆ ಅಂತ ನಾವು ನೋಡಕ್ಕೆ ಹೋಯ್ತು ಅಂದರೆ, ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ಕೆಲವೊಮ್ಮೆ ವೃಥ ಅಲೆದಾಟ ಉಂಟಾಗ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ಆಲಸ್ಯ ಅಥವಾ ತೊಂದರೆ ಉಂಟಾಗ್ತಕ್ಕಂಥದ್ದು, ಅಥವಾ ವಿದ್ಯಾಭ್ಯಾಸದಲ್ಲಿ ವಿಘ್ನಗಳು ಉಂಟಾಗ್ತಕ್ಕಂಥದ್ದು, ದ್ರವ್ಯ ನಷ್ಟ ಉಂಟಾಗ್ತಕ್ಕಂಥದ್ದು, ಅಂದರೆ ನಿಮ್ಮದೇ ಆಗಿರ್ತಕ್ಕಂತಹ ಯಾವ್ದಾದ್ರು ಪದಾರ್ಥಗಳನ್ನು ಕಳ್ಕೊಳ್ತಕ್ಕಂತಹ ಪಾಸಿಬಿಲಿಟಿ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು. ವೆಹಿಕಲನ್ನು ಓಡಿಸ್ತಕ್ಕಂಥವರು ಬಹಳ ಎಚ್ಚರಿಕೆಯಿಂದ ಓಡಿಸ್ಬೇಕು ಮಿಥುನ ರಾಶಿಯವರು. ಯಾಕೆ ಅಂದರೆ ಮಿಥುನ ರಾಶಿಯವರಿಗೆ ಇನ್ನೂ 2 ವರ್ಷ ಟೈಮ್ ಅಷ್ಟು ಚೆನ್ನಾಗಿ ಇರೋದಿಲ್ಲ. ಯಾಕೆ ಅಂದರೆ ಗುರು 12ನೇ ಮನೇಲಿದ್ದಾನೆ, ಮತ್ತೆ ಮೇ ನಂತರದಲ್ಲಿ ಚೇಂಜ್ ಆದಾಗ 1ನೇ ಮನೆಗೆ ಬರ್ತಾನೆ. ಆಲ್ಮೋಸ್ಟ್ 1.5 1.75 ವರ್ಷ ತನಕನೂ ಟೈಮ್ ಚೆನ್ನಾಗಿರೋದಿಲ್ಲ. ಆದ್ದರಿಂದ ಮಿಥುನ ರಾಶಿಯವರು ಬಹಳ ಎಚ್ಚರಿಕೆಯಿಂದ, ವಿದ್ಯಾರ್ಥಿಗಳಂತೂ ಬಹಳ ಕಷ್ಟಪಟ್ಟು ಓದಬೇಕು. ಯಾಕೆ ಅಂದರೆ ವಿದ್ಯಾರ್ಥಿ ದಶೆಯಲ್ಲಿರ್ತಕ್ಕಂತಹ ಮಿಥುನ ರಾಶಿಯವರಿಗೆ ವಿದ್ಯಾಭ್ಯಾಸದಲ್ಲಿ ಮತ್ತು ಎಕ್ಸಾಮ್ ಟೈಮಲ್ಲಿ ವಿಶೇಷವಾಗಿ ಒಂದಲ್ಲ ಒಂದು ರೀತಿ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ವಿಘ್ನಗಳು ಉಂಟಾಗ್ತಕ್ಕಂಥದ್ದು, ಹಿನ್ನಡೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅನುಭವಿಸಬೇಕಾಗತ್ತೆ. ಆದ್ದರಿಂದ ಮಿಥುನ ರಾಶಿಯ ವಿದ್ಯಾರ್ಥಿಗಳು ಬಹಳ ಎಚ್ಚರಿಕೆಯಲ್ಲಿರಬೇಕು. ಅದೇ ರೀತಿ ಮಿಥುನ ರಾಶಿಯ ಉದ್ಯೋಗದಲ್ಲಿ ಅಥವಾ ವ್ಯಾಪಾರದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡೋ ಅಷ್ಟು ನಿಮಗೆ ಉದ್ಯೋಗದಲ್ಲಿ ಬಡ್ತಿಯಾಗಲಿ, ಒಂದು ಮಾನಸಿಕ ನೆಮ್ಮದಿ ಆಗಲಿ, ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಅನುಕೂಲಗಳಾಗಲಿ ಉಂಟಾಗೋದಿಲ್ಲ. ಹಾಗಾಗಿ ಉದ್ಯೋಗದಲ್ಲಿ ಇರ್ತಕ್ಕಂಥದ್ದು ಸದ್ಯಕ್ಕೆ ಯಾವುದೇ ಉದ್ಯೋಗವನ್ನು ಚೇಂಜ್ ಮಾಡದೆ ಇರ್ತಕ್ಕಂತಹ ಉದ್ಯೋಗದಲ್ಲೇ ಸ್ವಲ್ಪ ಕಳೀತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಶನಿ ಬದಲಾವಣೆ ಆದಾಗ ಒಂಚೂರು ಸದ್ಯಕ್ಕೆ ನಾನು ಹೇಳ್ತಿರೋದು ಆ್ಯಸ್ ಆಫ್ 1/1/2025 ಮಾರ್ಚ್ 29ರ ನಂತರ ಶನಿ ಬದಲಾವಣೆ ಆಗತ್ತೆ. ಆಗ ಉದ್ಯೋಗದಲ್ಲಿ ಸ್ವಲ್ಪ ಚೇಂಜಸ್ ಮಿಥುನ ರಾಶಿಯವರಿಗೆ ಆಗ್ತಕ್ಕಂತಹ ಪಾಸಿಬಿಲಿಟೀಸ್ ಇರುತ್ತೆ. ಇನ್ನು ವಯಸ್ಸಾಗಿರ್ತಕ್ಕಂತಹ ಮಿಥುನ ರಾಶಿಯವರು ಯಾರು ಇರ್ತಾರೆ ಅವರು ತಮ್ಮ ಆರೋಗ್ಯದ ಬಗ್ಗೆ ತೀವ್ರವಾದಂತಹ ಗಮನವನ್ನು ಕೊಡಬೇಕಾಗತ್ತೆ. ಅಧಿಕವಾದಂತಹ ಆಹಾರವನ್ನು ಸೇವನೆ ಮಾಡದೆ ನಿಮ್ಮ ದೇಹಕ್ಕೆ ಒಗ್ಗತಕ್ಕಂತಹ ಆಹಾರವನ್ನು, ಯಾಕೆಂದರೆ ನಿಮ್ಮ ಫುಡ್ ಸ್ಟೈಲ್ ಕರೆಕ್ಟ್ ಆಗಿತ್ತು ಅಂದರೆ ಲೈಫ್ ಸ್ಟೈಲ್ ಕರೆಕ್ಟ್ ಆಗಿರುತ್ತೆ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಇದು ಆಯುರ್ವೇದ ಹೇಳ್ತಕ್ಕಂಥದ್ದು, ಆಹಾರ ಶುದ್ಧವು ಸತ್ವಶುದ್ಧಿ ಅಂತ. ಹಾಗಾಗಿ ನೀವು ಆಹಾರವನ್ನು ಸರಿಯಾಗಿ ಸೇವನೆ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ, ಎಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ ಇದು, ಆ ರೀತಿ ಮಾಡ್ತಕ್ಕಂಥದ್ದು. ಹಾಗಾಗಿ ಗುರು 12ನೇ ಮನೆಯಲ್ಲಿರೋದ್ರಿಂದ ಎಲ್ಲರಿಗೂ ಕೂಡ ಮಿಥುನ ರಾಶಿಯವರಿಗೆ ಅತ್ಯಂತ ಸಾಧಾರಣ ಫಲ ಇರುತ್ತೆ. ಆದ್ದರಿಂದ ಅದು ಮೇ 14ನೇ ತಾರೀಕು ತನಕ ಇರುತ್ತೆ. ತದನಂತರದಲ್ಲಿ ಮೇ 14ರ ನಂತರದಲ್ಲಿ ಗುರು ಜನ್ಮರಾಶಿಗೆ ಬರ್ತಾನೆ. ಜನ್ಮರಾಶಿಗೆ ಬಂದಾಗಲೂ ಒಳ್ಳೆಯ ಫಲವನ್ನು ಕೊಡೋದಿಲ್ಲ, ಗುರುಬಲ ಇರೋದಿಲ್ಲ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ 2025 ವರ್ಷ ಫುಲ್ಲು ಕೂಡ ಗುರುಬಲ ಅನ್ನೋದು ಇರೋದಿಲ್ಲ. ಇದು ವಿದ್ಯಾರ್ಥಿಗಳಿಗೆ ಅಧಿಕ ಒಂದು ಪ್ರಭಾವವನ್ನು ಬೀರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಗುರು ಜನ್ಮರಾಶಿಗೆ ಮಿಥುನ ರಾಶಿಗೆ ಬಂದಾಗ ವಿನಾಕಾರಣ ಬಂಧು ಮಿತ್ರರಲ್ಲಿ ಕುಟುಂಬದಲ್ಲಿ ಶತ್ರುತ್ವ ಉಂಟಾಗತ್ತೆ. ಅದೇ ರೀತಿಯಲ್ಲಿ ಸ್ಥಳ ತ್ಯಾಗ ಮಾಡಬೇಕಾಗತ್ತೆ, ಸ್ಥಾನ ನಾಶ ಉಂಟಾಗತ್ತೆ, ಚಿಂತೆ ಉಂಟಾಗತ್ತೆ, ಪ್ರಾಣಾಪಾಯ ಉಂಟಾಗತ್ತೆ, ಅಧಿಕ ಧನ ವ್ಯಯ ಉಂಟಾಗತ್ತೆ, ವಿದ್ಯಾಭ್ಯಾಸದಲ್ಲಿ ವಿಘ್ನಗಳು ಉಂಟಾಗತ್ತೆ ಅಥವಾ ಆಲಸ್ಯ ಉಂಟಾಗತ್ತೆ. ಇದರಿಂದ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಉಂಟಾಗತ್ತೆ ಗುರು ಒಂದನೇ ಮನೆಯಲ್ಲಿ ಇದ್ದಾಗ. ವಿವಾಹಾದಿ ಶುಭ ಕಾರ್ಯಗಳು ಸುಸೂತ್ರವಾಗಿ ನೆರವೇರೋದಿಲ್ಲ. ಮನೆಯಲ್ಲಿ ಮಂಗಳ ಕಾರ್ಯಗಳು ಪೋಸ್ಟ್ಪೋನ್ ಆಗ್ತಕ್ಕಂಥದ್ದು ಏನೋ ತೊಂದರೆಗಳಿಂದ. ಸಂತಾನ ಅಪೇಕ್ಷೆನಲ್ಲಿರ್ತಕ್ಕಂಥವ್ರಿಗೂ ಕೂಡ ಮುಂದಿನ ವರ್ಷದಲ್ಲಿ ಅಂದರೆ 2026ರಲ್ಲಿ ಸಂತಾನ ಅಪೇಕ್ಷೆ ಫಲಿಸ್ತಕ್ಕಂಥದ್ದು. ಹಾಗಾಗಿ ಈ ಮಿಥುನ ರಾಶಿಯವರು ಗುರುವಿನ ಒಂದು ಅನುಗ್ರಹ ವರ್ಷ ಫುಲ್ಲು ಇರೋದಿಲ್ಲ, ಆದ್ದರಿಂದ ಬಹಳ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. ಇನ್ನು ಶನಿಯ ಬಲವನ್ನು ನೋಡಕ್ಕೆ ಹೋದಾಗ ಶನಿ ಸದ್ಯದ ಪರಿಸ್ಥಿತಿಯಲ್ಲಿ ಮಿಥುನ ರಾಶಿಯವರಿಗೆ 9ನೇ ಸ್ಥಾನದಲ್ಲಿ ಇದ್ದಾನೆ. 9ನೇ ಸ್ಥಾನದಲ್ಲಿ ಶನಿ ಇದ್ದಾಗ ಅವರಿಗೆ ಹಣಕಾಸಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಮತ್ತು ತಂದೆ ಅಥವಾ ಹಿರಿಯರಿಗೆ ಅನಾರೋಗ್ಯ ಮನೆಯಲ್ಲಿ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ದುಃಖ ಉಂಟಾಗ್ತಕ್ಕಂಥದ್ದು, ಧಾರ್ಮಿಕ ಕಾರ್ಯಗಳನ್ನು ಮಾಡೋದಕ್ಕೆ ಆಲಸ್ಯ ಅಥವಾ ವಿಘ್ನಗಳು ಉಂಟಾಗ್ತಕ್ಕಂಥದ್ದು. ನೋಡಿ, ಎಷ್ಟೋ ಸತಿ ನೀವು ಏನೋ ಒಂದು ಪೂಜೆನೋ ಜಪಾನೋ ಅಥವಾ ಏನೋ ಒಂದು ವ್ರತನೋ ಒಂದು ಹೋಮನೋ ಮಾಡಿಸ್ಬೇಕು ಅಂತ ಅನ್ಕೊಂಡಿರ್ತೀರ, ಅನ್ಕೊಳ್ತಾನೆ ಇರ್ತೀರಾ, ಮಾಡ್ಸೋಕ್ಕಾಗಲ್ಲ, ಪೋಸ್ಟ್ಪೋನ್ ಆಗ್ತಾನೆ ಇರುತ್ತೆ. ಇವೆಲ್ಲ ಯಾಕಾಗತ್ತೆ? ಶನಿ 9ನೇ ಮನೆಯಲ್ಲಿ ಇರೋದ್ರಿಂದ ಆಗ್ತಕ್ಕಂಥದ್ದು. ಯಾಕೆಂದರೆ ನಾನು ಈ ಒಂದು ಏನು ಫಲಗಳನ್ನು ಹೇಳ್ತಾ ಇದ್ದೀನಿ, ಸುಮಾರು 7-8 ಮೂಲ ಶಾಸ್ತ್ರಗ್ರಂಥಗಳನ್ನು ಪರಿಶೀಲಿಸಿ ಕೂಲಂಕಷವಾಗಿ ಅದನ್ನೆಲ್ಲ ಒಂದು ಕಡೆ ಬರ್ಕೊಂಡು ಅದನ್ನು ಚಾರ್ಟ್ ಮಾಡಿಕೊಂಡು ಅದನ್ನು ಇಟ್ಕೊಂಡಿರ್ತಕ್ಕಂಥದ್ದು ನಾನು ಸ್ಟ್ಯಾಂಡರ್ಡ್ ಆಗಿ. ಹಾಗಾಗಿ ಒಂದು ಫಲವನ್ನು ನಾನು ಹೇಳ್ತಿದ್ದೀನಿ ಅಂದರೆ ಎಲ್ಲ 8-10 ಗ್ರಂಥಗಳನ್ನು ಕ್ರೋಢೀಕರಿಸಿ ನಾನು ಮಾಡಿರ್ತಕ್ಕಂಥದ್ದು ಇದು. ಒಂದೊಂದು ಗ್ರಂಥಗಳಲ್ಲಿ ಕಾಮನ್ ಇರೋ ಫ್ಯಾಕ್ಟರ್ನೆಲ್ಲ ಒಂದೇ ಕಡೆ ಬರೆದಿರ್ತೀನಿ, ಬೇರೆ ಬೇರೆ ಒಂದೊಂದು ಫಲಗಳಿರುತ್ತೆ, ಅದನ್ನು ಸಪ್ರೇಟಾಗಿ ಬರ್ಕೊಂಡಿರ್ತೀನಿ. ಹಾಗಾಗಿ ಮಿಥುನ ರಾಶಿಯವರಿಗೆ ಶನಿ 9ನೇ ಮನೆಯಲ್ಲಿ ಇದ್ದಾಗ ಕೆಲವು ಸತಿ ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ನಾನಾ ರೀತಿಯಾದಂತಹ ಕಷ್ಟ ಅಥವಾ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಕೆಲವೊಮ್ಮೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗ್ತಕ್ಕಂಥದ್ದು. ಮತ್ತೆ ವೃಥಾ ಸಂಚಾರ, ವೃಥಾ ಅಲೆದಾಟ, ದ್ರವ್ಯನಾಶ, ನಿಮ್ಮದಾದಂತಹ ವಸ್ತುವನ್ನ ಕಳೆದುಕೊಳ್ಳುವಂತಹ ಒಂದು ಸಂದರ್ಭ ಒದಗಿ ಬರುತ್ತೆ, ಕಳೆದುಕೊಳ್ಳುತ್ತೀರಾ. ಅದಕ್ಕೋಸ್ಕರನೇ ಶನಿ 9ನೇ ಮನೆಯಲ್ಲಿದ್ದಾಗ ಅಂದರೆ ಮಾರ್ಚ್ 29ನೇ ತಾರೀಕು ತನಕ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು. ತದನಂತರದಲ್ಲಿ ಮಾರ್ಚ್ 29ರ ನಂತರ ಮಿಥುನ ರಾಶಿಯವರಿಗೆ ಶನಿ 10ನೇ ಮನೆಗೆ ಬರ್ತಾನೆ. ಶನಿ 10ನೇ ಮನೆಗೆ ಬಂದಾಗಲೂ ಕೂಡ ದುಷ್ಕರ್ಮ ಪ್ರವೃತ್ತಿ, ಕೆಟ್ಟ ಬುದ್ಧಿಗಳು ಮನಸ್ಸಿನಲ್ಲಿ ಓಡಾಡತ್ತೆ, ಕೆಟ್ಟ ಆಲೋಚನೆಗಳು ಸುಳಿಯತ್ವೆ. ಅದೇ ರೀತಿಯಲ್ಲಿ ಮಾನಭಂಗ ಉಂಟಾಗತ್ತೆ, ಅನಾರೋಗ್ಯ ಉಂಟಾಗತ್ತೆ, ಸ್ಥಾನ ಲಾಭ ಉಂಟಾಗತ್ತೆ, ಭಯ ಉಂಟಾಗತ್ತೆ, ವಿದ್ಯೆ ಮತ್ತೆ ಕೀರ್ತಿಯನ್ನು ಗಳಿಸ್ತಕ್ಕಂತಹ ಯೋಗ ಇದೆ, ಆದರೆ ದ್ರವ್ಯ ನಷ್ಟ ಉಂಟಾಗತ್ತೆ, ಮತ್ತೆ ಆರೋಗ್ಯದಲ್ಲಿ ತೊಂದರೆ ಉಂಟಾಗ್ತಕ್ಕಂತಹದ್ದು. ಅದೇ ರೀತಿಯಲ್ಲಿ ಈ ಒಂದು 10ನೇ ಸ್ಥಾನದಲ್ಲಿ ಇದ್ದಾಗ ತಂದೆ ಅಥವಾ ತಾಯಿಯನ್ನ ಕಳೆದುಕೊಳ್ಳತಕ್ಕಂತಹ ಪರಿಸ್ಥಿತಿ ಉಂಟಾಗತ್ತೆ. ಮಿಥುನ ರಾಶಿಯವರಿಗೆ ಶನಿ ದಶಮದಲ್ಲಿ ಇದ್ದಾಗ ತಂದೆ ಅಥವಾ ತಾಯಿಯನ್ನ ಅಪರಕರ್ಮ ಪ್ರಾಪ್ತಿ ಯೋಗ ಅಂತ ಕರೀತಾರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಅದನ್ನ. ತಂದೆ ಅಥವಾ ತಾಯಿಯನ್ನ ಕಳೆದುಕೊಳ್ಳತಕ್ಕಂತಹ ಅಥವಾ ಮನೆಯಲ್ಲಿರ್ತಕ್ಕಂತಹ ಕುಟುಂಬದ ಸದಸ್ಯರನ್ನ ಕಳೆದುಕೊಳ್ಳತಕ್ಕಂತಹ ಯೋಗ ಆಗಿರುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಈ ಒಂದು ಶನಿಯ ಒಂದು ಬಲವನ್ನು ನೋಡಿದಾಗ ಶನಿ 9, 10 ಮನೆಗಳಲ್ಲಿ ಅಂದರೆ ರಾಶಿಗಳ ಮಿಥುನ ರಾಶಿಯಿಂದ ಜನ್ಮ ರಾಶಿಯಿಂದ 9ನೇ ಮನೆ ಮತ್ತು 10ನೇ ಮನೆಯಲ್ಲಿ ಸಂಚರಿಸ್ತಾನೆ. ಆದ್ದರಿಂದ ಎರಡೂ ಕೂಡ ಅಷ್ಟೊಂದು ಒಳ್ಳೆ ಫಲಗಳನ್ನು ಏನು ಕೊಡೋದಿಲ್ಲ. ಆದ್ದರಿಂದ ಶನಿ ಬಲ ಕೂಡ ಇರೋದಿಲ್ಲ ಅವರಿಗೆ.
ಇನ್ನು ರಾಹುವಿನ ಬಲವನ್ನು ನೋಡಿದಾಗ ರಾಹು ಸದ್ಯದ ಪರಿಸ್ಥಿತಿನಲ್ಲಿ ದಶಮದಲ್ಲಿ ಇದ್ದಾನೆ. ರಾಹು ದಶಮದಲ್ಲಿ ಇದ್ದಾಗ ಉದ್ಯೋಗದಲ್ಲಿ ಪ್ರಗತಿ, ಅಂದರೆ ವಿದ್ಯಾಭ್ಯಾಸದಲ್ಲಿ ಅಥವಾ ಉದ್ಯೋಗದಲ್ಲಿ ಪ್ರಗತಿ ಉಂಟಾಗತ್ತೆ. ದ್ರವ್ಯ ನಷ್ಟ ನೋಡಿ, ಪದೇ ಪದೇ ದ್ರವ್ಯ ನಷ್ಟ ಅನ್ನೋದು ಮಿಥುನ ರಾಶಿಯವರಿಗೆ ಬರ್ತಾ ಇದೆ. ಮಿಥುನ ರಾಶಿಯವರು ನಿಮ್ಮ ನಿಮ್ಮ ವಸ್ತುಗಳ ಮೇಲೆ, ನಿಮ್ಮ ನಿಮ್ಮದು ಬಿಲಾಂಗಿಂಗ್ಸ್ ಏನಿರುತ್ತೆ ಅದರ ಮೇಲೆ ತೀವ್ರವಾದಂತಹ ನಿಗಾ ಇಡತಕ್ಕಂತಹದ್ದು ಬಹಳ ಸೂಕ್ತ. ಹಾಗಾಗಿ ಅದು ಕೂಡ ದ್ರವ್ಯ ನಷ್ಟ ಉಂಟಾಗ್ತಕ್ಕಂಥದ್ದು, ಆದರೆ ಸ್ವಲ್ಪ ಧನಲಾಭ ಉಂಟಾಗ್ತಕ್ಕಂಥದ್ದು. ಮತ್ತು ಈ ಒಂದು ನೂತನ ಉದ್ಯೋಗ ಅಥವಾ ವ್ಯಾಪಾರ, ವಿದ್ಯಾರ್ಥಿಗಳಾಯಿತು ಅಂದರೆ ಹೊಸ ಸಬ್ಜೆಕ್ಟ್ಗಳನ್ನು ಕಲೀತಕ್ಕಂತಹ ಯೋಗ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ರಾಹು ದಶಮದಲ್ಲಿ ಇದ್ದಾಗ ಹೊಸ ಸಬ್ಜೆಕ್ಟುಗಳನ್ನು ಕಲೀತಕ್ಕಂತಹ ಯೋಗ ಇರುತ್ತೆ, ಅದನ್ನು ಕೂಡ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಅದೇ ರೀತಿಯಲ್ಲಿ ವಿನಾಕಾರಣ ಬಂಧು ಮಿತ್ರರಲ್ಲಿ, ಜನರಲ್ಲಿ ಮಾತಿನಿಂದ ದ್ವೇಷ ಉಂಟಾಗತ್ತೆ. ಹಾಗಾಗಿ ಈ ಒಂದು ಮಿಥುನ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು. ರಾಹು 9ನೇ ಮನೆಗೆ ಬಂದಾಗ, ಯಾಕೆ ಅಂದರೆ ಮೇ 18ನೇ ತಾರೀಕು ರಾಹು ಬದಲಾವಣೆ ಆಗತ್ತೆ. ರಾಹು 9ನೇ ಮನೆಗೆ ಬರ್ತಾನೆ. ರಾಹು 9ನೇ ಮನೆಗೆ ಬಂದಾಗ ಧನನಾಶ ಉಂಟಾಗತ್ತೆ, ಮಾನಹಾನಿ ಉಂಟಾಗತ್ತೆ, ಪ್ರಾಣಾಪಾಯ ಉಂಟಾಗತ್ತೆ, ಮನೆಯಲ್ಲಿ ಅಥವಾ ಕುಟುಂಬದಲ್ಲಿ, ಫ್ಯಾಮಿಲಿನಲ್ಲಿ ಹಿರಿಯರ ಮರಣ ಉಂಟಾಗ್ತಕ್ಕಂತಹ ಯೋಗ ಇದೆ. ಕಾರ್ಯ ನಷ್ಟ ಉಂಟಾಗ್ತಕ್ಕಂತಹದ್ದು. ವಿದ್ಯಾರ್ಥಿಗಳು ಬಹಳ ಕಷ್ಟಪಟ್ಟು ಓದಬೇಕು. ಎಕ್ಸಾಮ್ ಟೈಮಲ್ಲಿ ಓದಿರ್ತಕ್ಕಂಥದ್ದು ಕೈ ಕೊಡ್ತಕ್ಕಂತಹ ಪಾಸಿಬಿಲಿಟೀಸ್ ಇರುತ್ತೆ. ಮತ್ತು ಹೈಯರ್ ಸ್ಟಡೀಸ್ ಯಾರು ಮಾಡ್ತಿರ್ತಾರೋ ಅವರು ಕೂಡ ಬಹಳ ಎಚ್ಚರಿಕೆಯಿಂದ ಕಷ್ಟಪಟ್ಟು ಓದಬೇಕು. 9ನೇ ಸ್ಥಾನ ಉನ್ನತ ವ್ಯಾಸಂಗ ಸ್ಥಾನ, ಹೈಯರ್ ಎಜುಕೇಷನ್ ಇದು ಪ್ಲೇಸ್ ಅದು. ಹಾಗಾಗಿ ಕಷ್ಟಪಟ್ಟು ಓದಬೇಕಾಗತ್ತೆ. ಮತ್ತು ತೀರ್ಥಯಾತ್ರೆಯನ್ನು ಮಾಡ್ತಕ್ಕಂತಹ ಯೋಗ ಇದೆ, ಅದು ಕೂಡ ಅನುಕೂಲ ಆಗ್ತಕ್ಕಂತಹದ್ದು. ಮತ್ತು ಶುಭ ಕಾರ್ಯಗಳಿಗೆ ವ್ಯಯ ಉಂಟಾಗ್ತಕ್ಕಂತಹದ್ದು. ಹಾಗಾಗಿ ಈ ಒಂದು ರಾಹು 9ನೇ ಮನೆಯಲ್ಲಿದ್ದಾಗ ಮಿಶ್ರ ಫಲಗಳನ್ನು ಹೇಳಿದೆ. ಮತ್ತು ಕೇತು 3ನೇ ಮನೆಗೆ ಬರ್ತಾನೆ. ಕೇತು ಸದ್ಯಕ್ಕೆ 4ನೇ ಮನೆಯಲ್ಲಿದ್ದಾನೆ. 4ನೇ ಮನೆಯಲ್ಲಿದ್ದಾಗ ಕೇತು ಏನು ಫಲ ಅಂತ ನೋಡ್ತು ಅಂದರೆ ವಾಹನದಿಂದ ಅಪಘಾತಗಳು ಉಂಟಾಗತಕ್ಕಂತಹದ್ದು, ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗ್ತಕ್ಕಂತಹದ್ದು, ಸ್ಥಾನಚ್ಯುತಿ ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಜನರಲ್ಲಿ ಬಂಧು ಮಿತ್ರರಲ್ಲಿ ವಿರೋಧ ಉಂಟಾಗ್ತಕ್ಕಂಥದ್ದು, ಕಲಹ ಉಂಟಾಗ್ತಕ್ಕಂಥದ್ದು, ದುಃಖ ಮತ್ತು ಭಯದ ವಾತಾವರಣ ಉಂಟಾಗ್ತಕ್ಕಂಥದ್ದು, ಮಿಥುನ ರಾಶಿಯವರ ತಾಯಿಯ ಜೊತೆಗೆ ಕಲಹ ಉಂಟಾಗ್ತಕ್ಕಂಥದ್ದು ಅಥವಾ ತಾಯಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು. ಹಾಗಾಗಿ ಇದು ಮೇ 18ನೇ ತಾರೀಕು ತನಕ ಇರುತ್ತೆ. ಮೇ 18ರ ನಂತರ ಈ ಮಿಥುನ ರಾಶಿಯವರಿಗೆ ಕೇತು 3ನೇ ಮನೆಗೆ ಬರ್ತಾನೆ. ಕೇತು ತೃತೀಯ ಸ್ಥಾನಕ್ಕೆ ಬಂದಾಗ ಸುಖ ಉಂಟಾಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಪ್ರಯಾಣಗಳು ಉಂಟಾಗ್ತಕ್ಕಂಥದ್ದು, ಪ್ರಯಾಣದಿಂದ ಅನುಕೂಲ ಉಂಟಾಗ್ತಕ್ಕಂಥದ್ದು, ಪ್ರಯತ್ನಿಸಿದ ಕಾರ್ಯಗಳಲ್ಲಿ ಜಯ ಉಂಟಾಗ್ತಕ್ಕಂಥದ್ದು, ಧನ ಮತ್ತು ದ್ರವ್ಯ ಲಾಭ ಉಂಟಾಗ್ತಕ್ಕಂಥದ್ದು, ಮತ್ತು ನೂತನ ಉದ್ಯಮ ಅಂದರೆ ಯಾರು ಕೆಲಸದಲ್ಲಿ ಇರ್ತಾರೆ ಅವರಿಗೆ ಹೊಸ ಕೆಲಸ ಅಥವಾ ಕೆಲಸವನ್ನು ಚೇಂಜ್ ಮಾಡ್ತಕ್ಕಂತಹ ಪಾಸಿಬಿಲಿಟಿ, ಅಥವಾ ಕೆಲಸದಲ್ಲಿ ಬಡ್ತಿ ಅಂದರೆ ಪ್ರಮೋಷನ್ ಆಗ್ತಕ್ಕಂಥದ್ದು, ಮತ್ತು ಕೀರ್ತಿ ಉಂಟಾಗ್ತಕ್ಕಂಥದ್ದು, ಮತ್ತು ಫ್ರೆಂಡ್ಸಲ್ಲಿ ಅಥವಾ ಬಂಧು ಮಿತ್ರರಲ್ಲಿ ಒಂದು ಒಡನಾಟ ಉಂಟಾಗ್ತಕ್ಕಂಥದ್ದು, ಪ್ರೀತಿ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ಹಾಗಾಗಿ ಈ ಮಿಥುನ ರಾಶಿಯವರಿಗೆ ನಾವು ನೋಡಕ್ಕೆ ಹೋದಾಗ ಸಾಮಾನ್ಯವಾಗಿ ಕೇತು ಮೂರನೇ ಮನೆಗೆ ಬಂದ ನಂತರದಲ್ಲಿ ಸ್ವಲ್ಪ ಅನುಕೂಲಗಳಿದೆ. ರಾಹು ಸದ್ಯದ ಪರಿಸ್ಥಿತಿನಲ್ಲಿ ದಶಮದಲ್ಲಿದ್ದಾನೆ, ಅದರಿಂದ ಮಿಶ್ರ ಫಲಗಳಿದೆ ಅನ್ನೋದು ಬಿಟ್ಟರೆ ಗುರು ಶನಿ ಎರಡರಿಂದನೂ ಪಾಸಿಟಿವ್ ರಿಸಲ್ಟ್ಸ್ ಇಲ್ಲ. ಹಾಗಾಗಿ ಮಿಥುನ ರಾಶಿಯವರು ಈ 2025ನೇ ಇಸುವಿಯನ್ನ ಬಹಳ ಎಚ್ಚರಿಕೆಯಿಂದ ಕಳೀತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಅದೇ ರೀತಿಯಲ್ಲಿ ಈ ಮಿಥುನ ರಾಶಿಯವರಿಗೆ ಗುರುವಿನಿಂದ ತೊಂದರೆ ಇದೆ ಅಂದಾಗ ಗುರುವಿನ ಒಂದು ಶಾಂತಿ, ಗುರು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು. ಗುರು ಶಾಂತಿ ಅಂದಾಗ ಶಿವ ಮತ್ತು ವಿಷ್ಣುವನ್ನು ಆರಾಧನೆ ಮಾಡ್ತಕ್ಕಂಥದ್ದು. ನಿಮಗೆ ಯಾರು ವಿದ್ಯೆಯನ್ನು ಹೇಳ್ಕೊಟ್ಟಿರ್ತಾರೆ ಅಂತಹ ಗುರುಗಳನ್ನ, ತಂದೆ ತಾಯಿಗಳನ್ನ, ಇವರುಗಳನ್ನ ಬಹಳ ಗೌರವದಿಂದ ಕಾಣತಕ್ಕಂಥದ್ದು, ಮತ್ತೆ ಅವರಿಗೆ ಒಂದು ಸಂತೋಷಪಡಿಸ್ತಕ್ಕಂತಹ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ತಂದೆ ತಾಯಿಗಳಿಗೆ ಗುರುಗಳಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡಬೇಕಾಗತ್ತೆ. ಶನಿಯ ಪ್ರೀತ್ಯರ್ಥವಾಗಿ ಈಶ್ವರನ ಆರಾಧನೆಯನ್ನು ಪ್ರತಿ ಶನಿವಾರ ಈಶ್ವರನ ಆರಾಧನೆ ಮತ್ತೆ ಆಂಜನೇಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಎಳ್ಳೆಣ್ಣೆಯನ್ನು ದಾನ ಮಾಡ್ತಕ್ಕಂಥದ್ದು ಅಥವಾ ಕರಿ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು, ಎಳ್ಳೆಣ್ಣೆಯ ದೀಪವನ್ನು ಹಚ್ಚತಕ್ಕಂಥದ್ದು. ಅದೇ ರೀತಿಯಲ್ಲಿ ಬ್ರಾಹ್ಮಣ ವಟುವಿಗೆ ಯಾರಿಗಾದ್ರೂ ನಿಮ್ಮ ಕೈಲಾದಂತಹ ಸೇವೆಯನ್ನ, ಅನುಕೂಲವನ್ನ, ಸಹಾಯವನ್ನ ಮಾಡ್ತಕ್ಕಂಥದ್ದು, ಮತ್ತೆ ಓದತಕ್ಕಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಕೈಲಾದಂತಹ ಪುಸ್ತಕ, ಪೆನ್ನು, ಪೆನ್ಸಿಲ್ಲು ಅಥವಾ ಒಂದು ನಿಮಗೆ ಅನುಕೂಲ ಭಗವಂತ ಕೊಟ್ಟಿದ್ರೆ ಒಂದು ಸ್ಕೂಲು ಕಾಲೇಜಿನ ಫೀಸ್ ಕಟ್ತಕ್ಕಂಥದ್ದು ಇನ್ನೊಬ್ಬರ ಮಕ್ಕಳುಗಳಿಗೆ, ಇವೆಲ್ಲವೂ ಮಾಡ್ತಕ್ಕಂಥದ್ದು ಬಹಳ ಅನುಕೂಲ ಉಂಟಾಗತ್ತೆ ನಿಮಗೆ. ಅದೇ ರೀತಿಯಲ್ಲಿ ರಾಹುಕೇತುಗಳಿಗೆ ನೀವು ಗಣಪತಿಯನ್ನ ಮತ್ತೆ ನಾಗದೇವತೆಗಳನ್ನ, ಸರ್ಪದೇವತೆಗಳನ್ನ, ಸುಬ್ರಹ್ಮಣ್ಯೇಶ್ವರನನ್ನ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಇವೆಲ್ಲವನ್ನೂ ಮಾಡಿ ಜೊತೆಗೆ ಗೋಮಾತೆಗೆ ನೀವು ನಿಮ್ಮ ಕೈಲಾದಂತಹ ಆಹಾರವನ್ನು ಪ್ರತಿದಿನ ಹಾಕ್ತಕ್ಕಂತಹದ್ದು ಸೂಕ್ತ. ಆಗಲಿಲ್ಲ ಅಂದರೆ ಕೆಲವು ವಿಶೇಷ ದಿನಗಳಲ್ಲಾದರೂ ಹಾಕಲೇಬೇಕು. ಅದೇ ರೀತಿಯಲ್ಲಿ ನಾಯಿಗೆ ಆಹಾರವನ್ನು ಹಾಕ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ಪಶು ಪಕ್ಷಿಗಳಿಗೆ ಆಹಾರವನ್ನು, ಅದು ತಿನ್ನತಕ್ಕಂತಹ ಆಹಾರವನ್ನು ಹಾಕ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಹೀಗೆ ಮಾಡೋದ್ರಿಂದ ಮಿಥುನ ರಾಶಿಯವರಿಗೆ ಅನುಕೂಲಗಳು ಉಂಟಾಗತ್ತೆ. ಇನ್ನೇನಾದರೂ ನಿಮಗೆ ಪ್ರಶ್ನೆಗಳು ಅಥವಾ ಸಂಶಯಗಳು ಇತ್ತು ಅಂದರೆ ನಮ್ಮ ನಂಬರ್ ಏನು ಡಿಸ್ಪ್ಲೇ ಆಗ್ತದೆ ಅದಕ್ಕೆ ನೀವು ವಾಟ್ಸಾಪ್ ಮೆಸೇಜ್ ಮಾಡ್ಬೋದು ಅಥವಾ ಅಲ್ಲೇ ಕಾಮೆಂಟ್ ಮಾಡ್ಬೋದು ಯೂಟ್ಯೂಬಲ್ಲೇ. ನಾವು ನಿಮ್ಮ ಒಂದು ಪ್ರಶ್ನೆ ಅಥವಾ ಸಮಸ್ಯೆಗಳಿಗೆ ಸೂಕ್ತವಾದಂತಹ ಉತ್ತರವನ್ನು ಕೊಡೋದಕ್ಕೆ ಪ್ರಯತ್ನಿಸ್ತೇವೆ ಅಂತ ಹೇಳ್ತಾ 2025ನೇ ಇಸ್ವಿ ಮಿಥುನ ರಾಶಿಯವರಿಗೆ ಎಲ್ಲ ಒಳ್ಳೆಯವರಿಗೆ ಒಳ್ಳೆಯದಾಗಲಿ, ಕೆಟ್ಟ ಜನಗಳಿಗೆ ಒಳ್ಳೆಯ ಬುದ್ಧಿಯನ್ನು ಭಗವಂತ ಕೊಡಲಿ ಅಂತ ಕೇಳ್ಕೊಳ್ತಾ ಸರ್ವೇ ಸುಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.